ಹಲೋ ವೀಕ್ಷಕರೇ, ಮನೆ ಮನೆ ಕತೆ ಚಾನಲ್ಗೆ ಸ್ವಾಗತ.
ಏನಾಗುತ್ತೆ ಅಂತ ಪೂರ್ತಿಯಾಗಿ ನೋಡ್ಕೊಂಡ್ ಬರೋಣ ಬನ್ನಿ. ಮೀನಾ, ಶ್ರುತಿ, ರೋಹಿಣಿ ಎಲ್ಲ ಸ್ಪಾಯಿಲ್ ಮಾಡಕ್ಕಾಗುತ್ತಾ? ಕನಕ ತುಂಬಾ ಒಳ್ಳೆ ಹುಡುಗಿ, ಬುದ್ಧಿವಂತೆ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಗೊತ್ತಾಗಲ್ವಾ? ಅವಳು ಒಳ್ಳೆ ಹುಡುಗನೇ ಆರಿಸಿರ್ತಾಳೆ. ಸೂರ್ಯ ಯಾಕೆ ಈ ರೀತಿ ಆಡ್ತಿದ್ದಾರೆ ಅಂತೇಳಿ ಶ್ರುತಿ. ಅವ್ರು ಯಾವಾಗ್ಲೂ ಹೀಗೆ ತಾನೆ, ಅವ್ರಿಗೆ ಹೇಗೆ ಹೇಳೋದು ಅಂತ ಅರ್ಥನೇ ಆಗ್ತಿಲ್ಲ ಅಂತೇಳಿ ಮೀನಾ. ಆಗ ರೋಹಿಣಿ, ಮೀನಾ ಅವ್ರನ್ನ ಬಿಟ್ರೆ ಸೂರ್ಯ ಅವ್ರನ್ನ ಯಾರು ಕಂಟ್ರೋಲ್ ಮಾಡಕ್ಕಾಗಲ್ಲ ಅಂತಾಳೆ. ಅಲ್ಲ ಮೀನಾ ಅವ್ರೆ, ನಿಮ್ ತಂಗಿ ಮದ್ವೆನ ನಿಮ್ ಇಷ್ಟಂಗೆ ಮಾಡ್ಬೋದಲ್ಲ ಅಂತಾಳೆ ರೋಹಿಣಿ. ಹಾಗೆಲ್ಲ ಹೇಗ್ ಮಾಡಕ್ಕಾಗುತ್ತೆ ರೋಹಿಣಿ, ನಮ್ಮನೆಯವರಲ್ಲಿ ಅವರು ಮುಖ್ಯನೇ ಅಂತಾಳೆ ಮೀನಾ. ಮೀನಾ ಅವ್ರೆ, ನೀವ್ ನೋಡಿದ್ರೆ ಇಷ್ಟೊಂದ್ ಪ್ರಾಮುಖ್ಯತೆ ಕೊಡ್ತಿದ್ದೀರಾ, ಆದ್ರೆ ಅವರು ನೀವ್ ಹೇಳ್ದಾಗೆ ಕೇಳ್ತಾನೆ ಇಲ್ವೇ? ಕನಕ ಒಪ್ಕೊಂಡಿರೋ ಹುಡ್ಗನು ಒಳ್ಳೆಯವನೇ ಆಗಿರ್ತಾನೆ, ಒಳ್ಳೆ ಕೆಲ್ಸದಲ್ಲಿದ್ದಾನಲ್ವಾ, ಮುಂದೆ ಫ್ಯೂಚರ್ ಚೆನ್ನಾಗಿರುತ್ತೆ, ಇದಕ್ಕೂ ಮೇಲೆ ಇನ್ನೇನ್ ಬೇಕು? ಸೂರ್ಯ ಅವ್ರು ಯಾಕ್ ಬೇಡ ಅಂತಿದ್ದಾರೆ ಅಂತಾಳೆ ಶ್ರುತಿ. ಒಂದ್ ವೇಳೆ ಸೂರ್ಯ ಅವರು ಡ್ರೈವರ್ ಅಂತನೋ ಅವ್ರ ಬ್ರದರ್ ಇಂದ ಒಳ್ಳೆ ಜಾಬಲ್ಲಿ ಇದಾರಂತ ಕಾಂಪ್ಲೆಕ್ಸ್ ಅಂತಾಳೆ ಶ್ರುತಿ. ಹಾಗೆಲ್ಲ ಇಲ್ಲ ಶ್ರುತಿ, ಅವ್ರು ಯಾವತ್ತೂ ಆ ರೀತಿ ಎಲ್ಲ ಅನ್ಕೊಂಡೇ ಇಲ್ಲ. ಅವ್ರು ಓದ್ಕೊಳ್ದೆ ಇರ್ಬೋದು, ಆದ್ರೆ ಒಳ್ಳೆ ಮನುಷ್ಯರು. ಕನಕಗೆ ಓದಿರೋ ಒಂದ್ ಒಳ್ಳೆ ಹುಡ್ಗನ ಹುಡ್ಕಿ ಮದ್ವೆ ಮಾಡ್ಬೇಕಂತ ಅವ್ರು ಯಾವಾಗ್ಲೂ ಅನ್ಕೊಂತಿರ್ತಾರೆ ಅಂತಾಳೆ ಮೀನಾ. ಮತ್ತೇಂತಕ್ಕೆ ಆ ಹುಡ್ಗನ ಒಪ್ಕೊಂತಿಲ್ಲ ಸೂರ್ಯ ಅವರು ಅಂತಾಳೆ ಶ್ರುತಿ. ಆ ಹುಡ್ಗ ಒಳ್ಳೆಯವನಲ್ಲ ಅಂತ ಇವ್ರು ನಂಬ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ಅಂತ ಕೆಲವು ವಿಷಯಗಳೆಲ್ಲ ನಡೆದೋಗಿವೆ ಶ್ರುತಿ. ಅವ್ರು ಅನ್ಕೊಂಡಿರೋದು ಅರುಣ್ ಸಿಕ್ಕಾಪಟ್ಟೆ ಕೋಪಿಷ್ಟ, ತುಂಬಾ ಅಹಂಕಾರಿ ಅನ್ನೋದೇ ಇವ್ರ ಸಮಸ್ಯೆ ಅಂತಾಳೆ ಮೀನಾ. ಮೀನಾ ಅವ್ರೆ, ಆ ಹುಡ್ಗ ತುಂಬಾ ಒಳ್ಳೇನಿರ್ಬೇಕು, ಇಲ್ಲ ಅಂದ್ರೆ ಕನಕಗೆ ಲವ್ ಆಗ್ತಿರ್ಲಿಲ್ಲ, ಇದ್ರಲ್ಲಿ ಕನಕ ಅಭಿಪ್ರಾಯನೂ ಕೇಳ್ಬೇಕಲ್ವಾ ಅಂತಾಳೆ ಶ್ರುತಿ. ಆಗ ರೋಹಿಣಿ, ಶ್ರುತಿ, ಸೂರ್ಯ ಅವ್ರಿಗೆ ಈಗೋ ಅನ್ನೋದು ಜಾಸ್ತಿನೇ ಇದೆ, ಅದಕ್ಕೆ ಅವ್ರು ಆ ರೀತಿ ಎಲ್ಲ ನಡ್ಕೊಂತಿರೋದು ಅಂತಾಳೆ. ಅದೆಲ್ಲ ಏನೂ ಇಲ್ಲ ರೋಹಿಣಿ ಅವ್ರೆ, ಒಬ್ಬ ತಂದೆಯಾಗಿ ತನ್ ಪಟ್ಟ ಕಷ್ಟನ ಎಲ್ಲ ತನ್ ಮಕ್ಳು ಪಡ್ಬಾರ್ದು ಅಂತ ಅನ್ಕೊಂತಿರ್ತಾರಲ್ವಾ, ಅದೇ ರೀತಿ ಇವ್ರನ್ನ ಯೋಚನೆ ಮಾಡ್ತಿದ್ದಾರೆ ಅಂತಾಳೆ. ಆದ್ರೆ ಅದು ತಪ್ಪು ಅಂತ ನನ್ಗೆ ಅನಿಸ್ತಿಲ್ಲ, ಆದ್ರೆ ಅದನ್ನೆಲ್ಲ ಅವ್ರಿಗೆ ತಿಳಿಸಿ ಹೇಳೋದು ಅರ್ಥನೇ ಆಗ್ತಿಲ್ಲ ಅಂತಾಳೆ ಮೀನಾ. ಮೀನಾ ಅವ್ರೆ, ನಮ್ಮಿಬ್ರು ಹಸ್ಬೆಂಡು ನಾವ್ ಹೇಳಿದ್ ಮಾತನ್ನ ಕೇಳ್ತಾನೆ ಇಲ್ಲ, ಆದ್ರೆ ರೋಹಿಣಿ ಅವ್ರ ಹಸ್ಬೆಂಡ್ ಪರವಾಗಿಲ್ಲ, ಮನೋಜ್ ಅವರು ಆದ್ರೂ ಕೇಳ್ತಾರೆ ಅಂತಾಳೆ ಶ್ರುತಿ. ಏನ್ ಶ್ರುತಿ, ನೀವ್ ಬೇರೆ, ನಿಮ್ ಸಮಸ್ಯೆ ಏನಾದ್ರೂ ಪರವಾಗಿಲ್ಲ ಸರಿಯಾಗುತ್ತೆ, ಆದ್ರೆ ನನ್ ಸಮಸ್ಯೆ ಸರಿಯೋಗೋ ತರನೇ ಕಾಣ್ತಾನೆ ಇಲ್ಲ. ಇತ್ತೀಚೆಗೆ ಮನೋಜರಂತೂ ಅತ್ತೆ ಹೇಳಿದ್ರೆ ಮಾತ್ರ ಮಾತಾಡ್ತಾರೆ, ಅತ್ತೆ ಹೇಳ್ದಾಗೆ ಕೇಳ್ತಾರೆ, ನಿಮ್ಗೆಲ್ಲ ಗೊತ್ತೇ ಇದೆ ಅಲ್ವಾ ಅಂತಾಳೆ ರೋಹಿಣಿ. ಅದಕ್ಕೆ ಅಂತ ರೀಸನ್ ಇದೆಯಲ್ಲ ರೋಹಿಣಿ ಅವರೇ, ನಾವಿಬ್ರಾದ್ರೆ ಯಾವ್ದೇ ತಪ್ಪು ಮಾಡಿಲ್ಲ, ಆದ್ರೆ ನೀವಾಗಲ್ವಲ್ಲ, ನೀವು ತಪ್ಪು ಮಾಡಿದ್ದೀರಾ, ಅದ್ರಿಂದಾಗಿ ನಿಮ್ಗೆ ಪ್ರಾಬ್ಲಮ್ಸ್ಗೆ ಪರಿಹಾರನೇ ಸಿಗ್ತಿಲ್ಲ ಅಂತಾಳೆ ಶ್ರುತಿ. ಹೌದು ರೋಹಿಣಿ ಅವರೇ, ಶ್ರುತಿ ಹೇಳ್ದಾಗೆ ನೀವು ದೊಡ್ಡ ತಪ್ಪೇ ಮಾಡಿದ್ದೀರಾ, ಅದು ಅಲ್ಲದೆ ಅತ್ತೆ ನಿಮ್ ಮೇಲೆ ತುಂಬಾನೇ ನಂಬಿಕೆ ಇಟ್ಕೊಂಡಿದ್ರು, ನೀವು ಆ ರೀತಿ ಎಲ್ಲ ಸುಳ್ಳು ಹೇಳಿದ್ರೆ ಅತ್ತೆ ಏನ್ ಅನ್ಕೋಬೇಡ, ಅದ್ರಿಂದಾನೇ ನಿಮ್ಗೆ ಸಮಸ್ಯೆ ಇನ್ನೂ ಮುಗ್ದಿಲ್ಲ ಅಂತಾಳೆ ಮೀನಾ. ಮೀನಾ ಆಗ ಅನ್ನೋವಾಗ ರೋಹಿಣಿ, ನನ್ಗೆಲ್ಲ ಅರ್ಥ ಆಯ್ತು, ಕೊನೆಗೂ ಗಾಡಿನ ನನ್ ಕಡೆಗೆ ತಿರ್ಗಿಸ್ಬಿಟ್ರಲ್ಲ, ಕಡೆಗೂ ನೀವಿಬ್ರು ಒಂದಾಗ್ ಮಾತಾಡೋಕೆ ಶುರು ಮಾಡ್ಬಿಟ್ರಲ್ಲ ಅಂತಾಳೆ ರೋಹಿಣಿ. ಕಡೆಲೆಲ್ಲ ಏನೂ ಇಲ್ಲ ರೋಹಿಣಿ ಅವರೇ, ಪ್ರಾರಂಭದಿಂದನೂ ನಾವಿಬ್ರು ಒಂದಾಗೆ ಇದೀವಿ. ಮೀನವ್ರು ಅಂದ್ರೆ ನನ್ಗಿಷ್ಟ, ನಾನು ಅಂದ್ರೆ ಅವ್ರಿಗೂನು ಇಷ್ಟ, ನಮ್ಮಿಬ್ರಿಗೂನು ನೀವು ಇಷ್ಟನೇ, ನಾವಿಬ್ರು ಒಬ್ರಿಗೊಬ್ರು ಯಾವತ್ತೂ ಏನು ಮುಚ್ಚಿಟ್ಟಿಲ್ಲ, ಏನ್ ನಡೆಯುತ್ತೋ ಅದನ್ನ ಮಾತಾಡ್ಬಿಡ್ತೀವಿ, ಹಾಗೇನೆ ನಾವಿಬ್ರು ಅಂತ ಶ್ರುತಿ ಅನ್ನೋವಾಗ.
ಮೀನಾ, ಹೌದು ರೋಹಿಣಿ ಅವರೇ, ನಿಮ್ಮನ್ನ ಕಿಂಡಲ್ ಮಾಡ್ಬೇಕಂತ ನಾವ್ ಈ ರೀತಿ ಎಲ್ಲ ಮಾತಾಡ್ತಿಲ್ಲ. ನಿಮ್ ಸಮಸ್ಯೆ ಎಲ್ಲ ಬೇಗ ಪರಿಹಾರ ಆಗ್ಲಿ ಅಂತ ನಾವ್ ಅನ್ಕೊಂತೀವಿ. ಆದ್ರೆ ಅತ್ತೆಗೆ ನಿಮ್ ಮೇಲೆ ತುಂಬಾ ಕೋಪ ಇದೆ, ಅವ್ರ ಕೋಪ ಮಾತ್ರ ಮುಗಿಯೋ ತರ ಕಾಣ್ತಾನೆ ಇಲ್ಲ ಅಂತಾಳೆ ಮೀನಾ. ನಾನು ಎಷ್ಟೊಂದ್ ಪ್ರಯತ್ನ ಪಡ್ತಿದೀನಿ, ಆದ್ರೆ ಯಾವ್ದು ಆಗ್ತಿಲ್ಲ ಅಂತಾಳೆ ರೋಹಿಣಿ. ರೋಹಿಣಿ ಅವರೇ, ನಿಮ್ಗಾದ್ರೂ ಪರವಾಗಿಲ್ಲ, ಮಾವನಾದ್ರೂ ಸಪೋರ್ಟ್ ಮಾಡ್ತಿದ್ದಾರೆ, ಅದ್ರಿಂದ ಅತ್ತೆ ಕೊಡೋ ಕಷ್ಟದ ಪನಿಷ್ಮೆಂಟ್ ಎಲ್ಲ ಇರೋದೇ ಇಲ್ಲ ಅಂತಾಳೆ ಶ್ರುತಿ. ಇದೇ ನನ್ಗೆ ದೊಡ್ಡ punishment Shruti. Husband and wife ಮಧ್ಯೆ ಪ್ರಾಬ್ಲಮ್ ಬಂದ್ರೆ ಏನೋ ಪರವಾಗಿಲ್ಲ, ಆದ್ರೆ ಇಲ್ಲಿ ಹಸ್ಬೆಂಡ್ ಅಂಡ್ ವೈಫ್ ಜೊತೆನಲ್ಲಿದ್ರೇನೆ ಸಮಸ್ಯೆ ಆದ್ರೆ ನಾನೇನ್ ಮಾಡಕ್ಕಾಗುತ್ತೆ ಅಂತಾಳೆ ರೋಹಿಣಿ. ಅದೆಲ್ಲ ಸರಿ ರೋಹಿಣಿ ಅವರೇ, ಅತ್ತೆಗೆ ನಿಮ್ ಮೇಲೆ ಕೋಪ ಇದ್ರೆ ಅದನ್ನೆಲ್ಲ ಒಂದ್ ಪಕ್ಕದಲ್ಲಿ ಇರ್ಸ್ಬೇಕು, ಅದಕ್ಕೆ ಅಂತ ಗಂಡ ಹೆಂಡ್ತಿನ ದೂರ ದೂರ ಮಾಡೋದಾ ಅಂತಾಳೆ ಮೀನಾ. ಮೊದ್ಲು ನೀವು ನಿಮ್ ಗಂಡನ ಸರಿ ಮಾಡ್ಕೊಳ್ಳಿ, ಅದಕ್ಕೇನಾದ್ರೂ ದಾರಿ ಇದೆಯಾ ಅಂತ ಯೋಚನೆ ಮಾಡಿ ಅಂತಾಳೆ ಮೀನಾ. ಅಡ್ವೈಸ್ ಮಾಡೋದೆಲ್ಲ ತುಂಬಾ ಸುಲಭ ಮೀನವ್ರೆ, ಇದುವರೆಗೂ ನಿಮ್ ಇಬ್ರು ಹಸ್ಬೆಂಡ್ ತುಂಬಾ ಚೆನ್ನಾಗಿದ್ರು, ಆದ್ರೆ ಈಗ ನೀವ್ ಹೇಳಿದ್ ಮಾತ್ನ ಕೇಳ್ತಾನಿಲ್ವೇ? ರೋಹಿಣಿ ಆಗನ್ನವಾಗ ನಮ್ ಸಮಸ್ಯೆನೆ ಬೇರೆ, ನಾವ್ ಹೇಗಾದ್ರೂ ಮಾತಾಡಿ ಅದನ್ನೆಲ್ಲ ಸರಿ ಮಾಡ್ಕೊಂತೀವಿ. ಆದ್ರೆ ನಿಮ್ಮನೆಯವರು ಅತ್ತೆ ಏನ್ ಹೇಳ್ತಾರೆ ಅದನ್ ಮಾತ್ರ ಕೇಳ್ತಾರೆ, ಅತ್ತೆ ಹೇಳಿದ್ದಕ್ಕೆ ಅವ್ರು ಏನು ಎತ್ತ ಅಂತ ಏನು ಯೋಚನೆ ಮಾಡೋದೇ ಇಲ್ಲ, ಇದಕ್ಕೆಲ್ಲ ಏನ್ ಹೇಳ್ಬೇಕು ಅಂತೇಳಿ ಮೀನಾ. ಅಮ್ಮನ್ ಮಗ ಅಂತ ಹೇಳ್ಬೇಕು ಅಂತೇಳಿ ಶ್ರುತಿ. ಇಲ್ಲಿ ನೋಡಿ ರೋಹಿಣಿ ಅವರೇ, ನಿಮ್ ಹಸ್ಬೆಂಡ್ ನ ಕರೆಕ್ಟ್ ಮಾಡಿ, ಆಗ್ಲೇ ನಿಮ್ ಪ್ರಾಬ್ಲಮ್ ಗಳೆಲ್ಲ ಸಾಲ್ವ್ ಆಗೋದು ಅಂತೇಳಿ ಶ್ರುತಿ. ಶ್ರುತಿ ಹೇಳ್ತಿರೋದೆಲ್ಲ ನಿಜ ರೋಹಿಣಿ, ಎಂತ ಸಮಸ್ಯೆಗಳು ಬಂದ್ರು ಅದನ್ನೆಲ್ಲ ದಾಟ್ಕೊಂಡ್ ಬರ್ಬೋದು ಅಂತೇಳಿ ಮೀನಾ. ರೋಹಿಣಿ ಅವರೇ, ಮನೋಜ್ ಅವ್ರಿಗೆ ನೀವ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಮೊದ್ಲು ಅರ್ಥ ಮಾಡ್ಸಿ. ಅವ್ರು ಹೀಗೆ ಅತ್ತೆ ಮಾತನ್ನ ಕೇಳ್ಕೊಂಡಿದ್ರೆ ಅತ್ತೆ ನಿಮ್ಮಿಬ್ರಿಗೂನು ಡಿವೋರ್ಸ್ ಕೊಡಿಸ್ದೆ ಬಿಡಲ್ಲ, ನೋಡ್ತಾ ಇರಿ ರೋಹಿಣಿ ಅವರೇ, ಹಾಗೆ ಆಗೋದು ಅಂತಾಳೆ ಶ್ರುತಿ. ಈ ಕಡೆ ಬೆಳಗಾಗಿದ ತಕ್ಷಣ ಮನೋಜ ಶಾಂತಿ ಹತ್ರ ಬರ್ತಾನೆ. ಏನೋ ಮನೋಜ ಮಾತಾಡ್ಬೇಕಂತ ಬಂದು ಹಾಗೆ ನಿಂತಿದ್ದೀಯ ಅಂತಾಳೆ ಶಾಂತಿ. ಹೌದಮ್ಮ, ನಿನ್ ಜೊತೆ ಮಾತಾಡ್ಬೇಕು ಅಂತಾನೆ ಮನೋಜ. ಮಾತಾಡೋ, ನನ್ ಜೊತೆ ಮಾತಾಡಕ್ಕೆಲ್ಲ ನಿನ್ ಪರ್ಮಿಷನ್ ಬೇಕಾ ಅಂತಾಳೆ ಶಾಂತಿ. ಅಮ್ಮ ನಾನೊಂದ್ ಕೇಳ್ತೀನಿ, ನೀನ್ ಮಾತ್ರ ಕೋಪ ಮಾಡ್ಕೋಬಾರ್ದು ಅಂತಾನೆ ಮನೋಜ. ನೀನ್ ನನ್ಗೆ ಕೋಪ ಮಾಡ್ಕೊಳ್ದೆ ಇರೋ ಹಾಗೆ ಕೇಳ್ಬೇಕು ಅಂತಾಳೆ ಶಾಂತಿ. ವಿಷಯ ಹೇಳಿದ್ಮೇಲೆ ನಿನ್ಗೆ ಕೋಪ ಬರುತ್ತೆ ಇಲ್ವೋ ಅಂತ ಹೇಗ್ ತಿಳ್ಕೊಳೋದು ಅಂತಾನೆ ಸೂರ್ಯ. ಏ ಇರಪ್ಪ ಸೂರ್ಯ, ಅವ್ನ್ ಏನೋ ಮಾತಾಡ್ಬೇಕಂತ ಇರು ಅಂತಾನೆ ರಂಗನಾಥ್ ಅವರು. ನೀನ್ ಮಾತಾಡು ಅಂತ ಅನ್ನೋವಾಗ ಅಮ್ಮ ಇನ್ಮೇಲೆ ರೋಹಿಣಿ ನನ್ ಜೊತೆ ಶೋರೂಮ್ ಬರ್ಲಿ ಅಮ್ಮ ಅಂತಾನೆ ಮನೋಜ. ಏನು ಇವಳೇನೋ ನಿನ್ನ ಕೇಳು ಅಂತ ಹೇಳಿದ್ಲಾ ಅಂತಾರೆ. ಅತ್ತೆ ನಾನೇನು ಮನೋಜ್ ಅವ್ರಿಗೆ ಹೇಳಿ ಅಂತ ನಾನು ಹೇಳಿಲ್ಲ ಅತ್ತೆ, ನಾನ್ ಯಾಕತ್ತೆ ಆ ರೀತಿ ಎಲ್ಲ ಹೇಳಿ, ನಾನ್ ಶೋರೂಮ್ಗೆ ಹೋಗೋದು ನಿಮ್ಗೆ ಇಷ್ಟ ಇಲ್ವಲ್ಲ ಅಂತಾಳೆ. ನೀನ್ ಮಾಡಿರೋ ಕೆಲ್ಸಕ್ಕೆ ನಿನ್ನನ್ನ ನಂಬಿ ಶೋರೂಮ್ಗೆಲ್ಲ ಸೇರ್ಸ್ಕೊಳಕ್ ಆಗಲ್ಲ ನನ್ ಮಗ ಅಂತಾಳೆ ಶಾಂತಿ. ಏ ಶಾಂತಿ, ಮುಗ್ದೋಗಿರೋ ವಿಷಯನ ಯಾಕೆ ಪದೇ ಪದೇ ಹೇಳ್ತಿದ್ಯಾ, ನೀನ್ ಯಾಕೆ ರೋಹಿಣಿನ ಶೋರೂಮ್ಗೆಲ್ಲ ಹೋಗ್ಬೇಡ ಅಂತ ಹೇಳ್ತಿದ್ಯಾ ಅಂತಾರೆ ರಂಗನಾಥ್ ಅವರು. ಅವಳು ಮಾಡಿರೋದನ್ನೆಲ್ಲ ಹೇಗ್ರಿ ಮರೆಯಕ್ಕಾಗುತ್ತೆ, ಅದಕ್ಕೆ ಇವಳನ್ನ ಶೋರೂಮ್ಗೆಲ್ಲ ಹೋಗ್ಬೇಡ ಅಂತ ಹೇಳಿದಿದ್ದು. ಶಾಂತಿ ಹಾಗನ್ನವಾಗ ರಂಗನಾಥ್ ಅವರು, ಏ ಶಾಂತಿ, ಎಲ್ಲದಕ್ಕೂ ನಿನ್ ದುರಾಸೆನೆ ಶಾಂತಿ ಕಾರಣ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಕರೆಕ್ಟ್ ಆಗಿ ಹೇಳಿದ್ರಪ್ಪ, ದುಡ್ಡಿರೋ ಸೊಸೆ ಬೇಕು ಅಂತ ಸಕ್ರ ಹೇಳ್ತಿದ್ರು, ಅದಕ್ ತಕ್ಕ ಹಾಗೆ ನಾನ್ ದುಡ್ಡಿರೋ ಸೊಸೆ ಅಂತ ಈ ಪಾರ್ಲರಮ್ಮ ಸುಳ್ಳು ಹೇಳಿದ್ರು. ಹಾಗಂತ ಸೂರ್ಯ ಹೇಳುವಾಗ, ಹೇ ಮೀನಾ, ಅವನನ್ನ ಸ್ವಲ್ಪ ಹೊತ್ತು ಸುಮ್ನಿರ ಕೇಳು ಅಂತಾಳೆ ಶಾಂತಿ. ಇರಿ ನೀವ್ ಸ್ವಲ್ಪ ಹೊತ್ತು ಸುಮ್ನಿರ್ತೀರ ಅನ್ನೋವಾಗ ಹ್ಞೂ ಕೇಳಿಸ್ತು ಬಿಡು ಅಂತಾನೆ ಸೂರ್ಯ. ಅಮ್ಮ ರೋಹಿಣಿ ಇಲ್ದೆ ಶೋರೂಮ್ ನಲ್ಲಿ ತುಂಬಾ ಕಷ್ಟ ಆಗ್ತಿದೆ ಅಮ್ಮ, ಅವಳಿದ್ರೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ನಾನ್ ಕೇಳ್ತಿದ್ದೀನಿ ಅಂತಾನೆ ಮನೋಜ. ಏ, ಇಷ್ಟು ವರ್ಷ ಅವಳು ಹೆಲ್ಪ್ ಇಲ್ದೇನೆ ನೀನ್ ಇರ್ಲಿಲ್ವೇನೋ? ಇಷ್ಟೊಂದ್ ಡಿಗ್ರಿ ಎಲ್ಲ ಪಡ್ಕೊಂಡಿದ್ದೆ, ಎಷ್ಟೊಂದ್ ಟ್ಯಾಲೆಂಟ್ ಇದೆ ನಿನ್ಗೆ, ಎಲ್ಲಾನು ನಿನ್ ಕೈಯಲ್ಲಿ ಮಾಡಕ್ಕಾಗುತ್ತೆ. ನಿನ್ಗೆ ಅಷ್ಟೊಂದ್ ಅರ್ಜೆಂಟ್ ಇದ್ರೆ, ಅವಶ್ಯಕತೆ ಇದ್ರೆ ಯಾರಾದ್ರೂ ಕೆಲ್ಸಕ್ ಸೇರಿಸ್ಕೊ ಅಂತಾಳೆ ಶಾಂತಿ. ಏ ಶಾಂತಿ, ಅವ್ನ್ ಹೇಳ್ತಿರೋದನ್ನ ಕೇಳೆ ಶಾಂತಿ, ರೋಹಿಣಿನೇ ಬರ್ಲಿ ಶೋರೂಮ್ಗೆ ಅಂತ ಹೇಳ್ತಿದ್ದಾನೆ, ನಿನ್ಗೆಂತ ಸಮಸ್ಯೆನೆ ಶಾಂತಿ ಅಂತಾರೆ ರಂಗನಾಥ್ ಅವರು. ಏ ಮನೋಜ, ನೀನ್ ರೋಹಿಣಿನ ಕರ್ಕೊಂಡು ಹೋಗು ಶೋರೂಮ್ಗೆ ಅಂತಾರೆ ರಂಗನಾಥ್ ಅವರು. ಅಪ್ಪ, ಅಮ್ಮ ಬೇಡ ಅಂತ ಹೇಳಿದ್ರಲ್ಲಪ್ಪ ಅಂತಾನೆ ಮನೋಜ. ನೋಡೆ ಶಾಂತಿ, ರೋಹಿಣಿ ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಿದಾಳೆ, ಸುಮ್ನೆ ಅವಳನ್ನ ಬಿಟ್ಬಿಡು, ಎಲ್ಲದಕ್ಕೂ ಅದೇ ಕಾರಣ ಹೇಳ್ಬೇಡ, ಅವಳನ್ನ ಶೋರೂಮ್ಗೆ ಕಳ್ಸು ಅಂತಾರೆ ರಂಗನಾಥ್ ಅವರು. ರಂಗನಾಥ್ ಅವ್ರು ಹಾಗನ್ನೋವಾಗ ಶಾಂತಿ, ಅದೆಲ್ಲ ಆಗೋದಿಲ್ಲ, ಅವಳಿಗೆ ಅಂತ ಬೇರೆ ಕೆಲ್ಸ ಇದೆಯಲ್ಲ, ಆ ಕೆಲ್ಸಕ್ ಹೋಗ್ಲಿ ಅಂತ ಹೇಳಾಯ್ತಲ್ಲ, ಆದ್ರೆ ಶೋರೂಮ್ಗೆಲ್ಲ ಇವಳು ಹೋಗೋದ್ ಮಾತ್ರ ಬೇಡ ಅಂತಾಳೆ ಶಾಂತಿ. ಆಗ ಮೀನಾ, ಅತ್ತೆ ರೋಹಿಣಿ ಅವರು ಶೋರೂಮ್ ನಲ್ಲಿ ಕೆಲಸ ಮಾಡ್ಲಿ ಬಿಡಿ, ಎಲ್ಲ ಟೈಮ್ನಲ್ಲೂ ಮೇಕಪ್ ನ ಮಾಡಕ್ಕೆ ಹೋಗೋದಿಲ್ವಲ್ಲ ಅವರು, ಕೆಲ್ಸ ಇಲ್ದೇ ಇರೋವಾಗ್ಲೇ ಅವರು ಶೋರೂಮ್ಗೆ ಹೋಗೋದು ಅಂತಾಳೆ ಮೀನಾ. ಆಗ ಶಾಂತಿ ಕೋಪ ಮಾಡ್ಕೊಂಡು, ಏ ನಿನ್ನ ಯಾರೇ ಕರೆದು ಕೇಳಿದ್ದು ಅಂತಾಳೆ. ಆಗ ರಂಗನಾಥ್ ಅವರು, ಏ ಶಾಂತಿ, ನೀನ್ ಮಾಡ್ತಿರೋದೆಲ್ಲ ತಪ್ಪು, ಎಂತಕ್ಕೆ ಈ ತರ ಎಲ್ಲ ಆಟ ಹಿಡ್ದು ಕುಂತಿದ್ಯಾ ಅಂತಾರೆ. ಅಪ್ಪ, ಅದೆಲ್ಲ ಪಾಲರಮ್ಮ ಸುಳ್ಳು ಹೇಳಿದಕ್ಕೆ ಸಕ್ಕರೆ ಕೋಪ ಮಾಡ್ಕೊಂಡಿದಾರಪ್ಪ, ಆದ್ರೆ ಮೀನಾ ಈ ರೀತಿ ಎಲ್ಲ ಮಾಡಿದ್ರೆ ಕೋಪ ಮಾಡ್ಕೊಳ್ಳಲ್ಲ, ಯಾಕಂದ್ರೆ ಮೀನನ್ನ ಅಷ್ಟೊಂದು ನಂಬಿರ್ಲಿಲ್ವಲ್ಲ, ಪಾರ್ಲರಮ್ಮನ್ನ ನಂಬಿ ತಲೆ ಮೇಲೆ ಇಟ್ಕೊಂಡು ಮೆರ್ಸಿದ್ರು, ಯಾಮರ್ಸಿದ್ರಲ್ಲ, ಅದಕ್ಕೆ ಈ ರೀತಿ ಎಲ್ಲ ಆಡ್ತಿದ್ದಾರೆ, ಯಾಮರ್ಸ್ಬಿಟ್ಲಲ್ಲ ಅನ್ನೋ ಕೋಪಕ್ಕೆ ಈ ರೀತಿ ಎಲ್ಲ ಶೋರೂಮ್ಗೆಲ್ಲ ಹೋಗ್ಬೇಡ ಅಂತ ಹೇಳ್ತಿದ್ದಾರೆ ಅಂತಾನೆ ಸೂರ್ಯ. ಆಗ ರಂಗನಾಥ್ ಅವರು, ಏ ಶಾಂತಿ, ನಡ್ದಿರೋದೆಲ್ಲಾನು ನಾನು ಗಮನಿಸಿದ್ದೀನಿ ಶಾಂತಿ, ಅದೆಲ್ಲ ಸರಿ ಅಂತ ನಾನು ಹೇಳ್ತಿಲ್ಲ, ಇದನ್ನೆಲ್ಲ ಇಲ್ಲಿಗೆ ನಿಲ್ಸ್ಬಿಡು ಶಾಂತಿ ಅಂತಾರೆ. ಇದು ನಿಲ್ಲೋ ಹಾಗೆ ಕಾಣ್ತಿಲ್ಲ ಅಪ್ಪ, ಇದಕ್ಕೆಲ್ಲ ನೀವೇ ಏನಾದ್ರೂ ದಾರಿ ಮಾಡ್ಬೇಕು ಅಂತಾನೆ ಸೂರ್ಯ. ಹೇಗಿದ್ರು ನಾನು ಹೇಳೋದನ್ನ ನೀನಂತೂ ಕೇಳಲ್ಲ ಶಾಂತಿ, ಮನೋಜ ನೀನ್ ಹೇಳ್ದಂಗ್ ಕೇಳ್ತಾನೆ, ಈಗೆಲ್ಲ ಜಗಳ ಆಡೋದ್ನ ಬಿಟ್ಟು ಸ್ವಲ್ಪ ಅವಳ ಜೊತೆ ಚೆನ್ನಾಗಿರೇ ಶಾಂತಿ, ಅತ್ತೆ ಸೊಸೆ ಮಧ್ಯೆ ಏನೇ ಇದೆ ಅಲ್ಲ, ಸರಿ ನಡೆದಿದ್ದೆಲ್ಲ ನಡೆದೋಯ್ತು, ರೋಹಿಣಿನೋ ಯಾಮರ್ಸಿದೀನಿ ಅಂತ ಒಪ್ಕೊಂಡಿದ್ದಾಳೆ, ಇದಕ್ಕೆಲ್ಲ ಕಾರಣ ಏನ್ ಶಾಂತಿ, ನೀನ್ ಅತಿ ಆಸೆ ಅಂತಾರೆ ರಂಗನಾಥ್ ಅವರು. ಹಾಗನ್ನೋವಾಗ ಶಾಂತಿ, ನಾನು ಆಸೆ ಬುರ್ಕಿ ಅಂತ ಹೇಳ್ತಿದ್ದೀರಾ ಅಂತಾಳೆ ಶಾಂತಿ. ಇದನ್ನೆಲ್ಲ ನಾನ್ ನಿಂಗೆ ಹೇಳ್ಬೇಕಾ ಶಾಂತಿ, ಇದು ನಿನ್ಗೆ ಗೊತ್ತಾಗ್ತಿಲ್ವಾ, ಯಾಮರ್ದೋಳು ನೀನೇ ತಾನೆ ಅಂತ ಅನ್ನೋವಾಗ ಈಗ ಅದಕ್ಕೆ ಏನ್ ಮಾಡ್ಬೇಕಂತಿದ್ದೀರಾ ಅಂತಾಳೆ ಶಾಂತಿ. ರೋಹಿಣಿನ ಶೋರೂಮ್ಗೆ ಹೋಗೋದಿಕ್ ಬಿಡು, ಅವಳನ್ನ ಮನೋಜ್ ಜೊತೆ ಚೆನ್ನಾಗಿರೋಕೆ ಬಿಡು ಅಂತಾರೆ ರಂಗನಾಥ್ ಅವರು. ಆಗ ಶಾಂತಿ, ಸರಿ ಕಣೋ ಮನೋಜ, ನೀನ್ ಅವಳ ಜೊತೆ ಹೇಗಿರ್ಬೇಕು ಅಂತಿದ್ಯಾ ಹಾಗೆ ಇರು, ನಂದೇನು ಆಕ್ಷೇಪಣೆನೂ ಇಲ್ಲ ಅಂತಾಳೆ. ಆಗ ರೋಹಿಣಿ ಮನೋಜ್ಗೆ ತುಂಬಾ ಖುಷಿ ಆಗುತ್ತೆ. ನೀನು ಶೋರೂಮ್ಗಾದ್ರೂ ಕರ್ಕೊಂಡೋಗು, ಎಲ್ಲಿಗಾದ್ರೂ ಕರ್ಕೊಂಡೋಗು ಅಂತಾಳೆ. ಶಾಂತಿ ಹಾಗನ್ನೋವಾಗ ತುಂಬಾ thanks ಅಮ್ಮ ಅಂತ ಮನೋಜ ಶಾಂತಿ ಕೈ ಇಟ್ಕೊಂಡು ಕುತ್ಕೊಂತಾನೆ. ಆಗ ಸೂರ್ಯ, ಏ ಮಂಕೆ, ಅವ್ರು ಹೇಳ್ತಿರೋದು ನಿನ್ಗೆ ಅರ್ಥ ಆಗ್ತಿಲ್ವೇನೋ, ಪೂರ್ತಿ ಹೇಳೋವರೆಗೂ ಸ್ವಲ್ಪ ಸುಮ್ನಿರೋ, ಇದ್ರಲ್ಲಿ ಏನೋ ಇದೆ ಅಂತಾನೆ ಸೂರ್ಯ. ಆಗ ಶಾಂತಿ, ನನ್ಗೇನು ಸಮಸ್ಯೆ ಇಲ್ಲಪ್ಪ, ಅವಳ ಜೊತೆ ನೀನು ಸಂತೋಷವಾಗಿರ್ಬೋದು ಅಂತಾಳೆ. ಆದ್ರೆ ಒಂದು, ಇನ್ಮೇಲೆ ನನ್ಗೆ ನಿನ್ಗೆ ಏನು ಸಂಬಂಧ ಇರಲ್ಲ, ನೀನು ನನ್ ಜೊತೆ ಮಾತಾಡ್ಬಾರ್ದು, ನೀನು ನಿನ್ ಸಮಸ್ಯೆಗಳನ್ನ ಹೇಳ್ಕೊಂಡು ನನ್ನ ಹತ್ರ ಬರ್ಬಾರ್ದು, ನಾನ್ ನಿನ್ ಜೊತೆ ಯಾವತ್ತೂ ಮಾತಾಡಲ್ಲ ಅಂತಾಳೆ. ಮನೋಜ್ಗೆ ಶಾಕ್ ಆಗಿ ಎದ್ದ್ ನಿಂತ್ಕೊಂತಾನೆ. ರೋಹಿಣಿ ಮುಖ ನೋಡ್ತಾನೆ. ಆಗ ಸೂರ್ಯ, ನಾನ್ ಹೇಳಿಲ್ವೇನೋ ಹೇಗ್ ಲಾಕ್ ಮಾಡಿದ್ರು ನೋಡಿದ್ಯಾ ಅಂತಾನೆ. ಅಮ್ಮ ಏನಮ್ಮ ಈ ರೀತಿ ಮಾತಾಡ್ತಿದ್ಯಾ ಅಂತಾನೆ ಮನೋಜ. ಏ ಶಾಂತಿ, ಏನು ಅಂತ ಹೇಳ್ತಿದ್ಯಾ ಅಂತಾರೆ ರಂಗನಾಥ್ ಅವರು. ಆಗ ಶಾಂತಿ ರೋಹಿಣಿಗೆ, ಏಯ್ ನಿನ್ನಲ್ಲಿರೋ ಕೆಟ್ಟದನ್ನ ನೀನ್ ಮಾತ್ರ ನೋಡ್ಕೋಬೇಕು ಅಂತ ಅಲ್ಲಿಂದ ಎದ್ದೋಗ್ತಾಳೆ. ಆಗ ಸೂರ್ಯ ರಂಗನಾಥ್ ಅವ್ರ ಹತ್ರ ಬಂದು, ಅಪ್ಪ ಸಕ್ಕರೆ ಎಷ್ಟೊಂದು ಅಟ್ವಾತಿ ಅಲ್ಲಪ್ಪ, ನೋಡ್ದೇನಪ್ಪ ಮನೋಜನ್ನ ಅರ್ಧ ದಾರಿಲೇ ಬಿಟ್ಟೋಗ್ಬಿಟ್ರಲ್ಲಪ್ಪ, ಮನೋಜ ಮೆರಿತಿದ್ದಕ್ಕೆ ಸರಿಯಾಗಿ ಮಾಡ್ಬಿಟ್ಟು ಹೋದ್ರಲ್ಲಪ್ಪ, ಹೇಗ್ ಮೀಟ್ರು ಹಾಫ್ ಆಗೋಗೆ ಮಾಡ್ಬಿಟ್ಟು ನೋಡ್ದೇನಪ್ಪ, ಸಕ್ಕರೆ ಮಾತಾಡಿದ್ದನ್ನೆಲ್ಲ ನೋಡಿದ್ರೆ ಸಕ್ಕರೆ MLAನೋ MPನೋ ಆಗ್ಬೇಕಾಗಿತ್ತು, ಮನೆಯಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾರೆ ಅಂತಾರೆ ಸೂರ್ಯ. ಆಗ ರಂಗನಾಥ್ ಅವರು ಮನೋಜನ ಹತ್ರ ಬಂದು, ನೀನೇ ನಿಮ್ಮ ಅಮ್ಮನ್ ಜೊತೆ ಮಾತಾಡ್ ನೋಡಪ್ಪ, ರೋಹಿಣಿನ ಸಂತೋಷವಾಗಿರೋ ತರ ನೋಡ್ಕೋ. ನಾನ್ ನಿಮ್ಮ ಅಮ್ಮನ್ ಜೊತೆ ಮಾತಾಡ್ದೆ, ಅವಳು ನನ್ ಮಾತ್ನ ಕೇಳ್ತಿಲ್ಲ. ಸಂಸಾರ ಅಂದ್ಮೇಲೆ ಅಪ್ಪ ಅಮ್ಮ, ಹೆಂಡತಿ, ಅಣ್ಣ ತಮ್ಮ ಎಲ್ರೂ ಇರ್ಬೇಕು. ಇವರಲ್ಲಿ ಮೇಲು ಕೀಳು ಅಂತ ಏನು ಇಲ್ಲ, ಸರಿಯಾಗಿ ಅರ್ಥ ಮಾಡ್ಕೊಂಡು ನಡ್ಕೊ ಅಂತಾರೆ ರಂಗನಾಥ್ ಅವರು. ಎಲ್ರು ಅಲ್ಲಿಂದ ಹೊರಟೋಗ್ತಾರೆ. ಮೀನಾ ಸೂರ್ಯನ್ ಜೊತೆ, ಏನ್ರಿ ಇದು, ಅತ್ತೆ ಗಂಡ ಹೆಂಡ್ತಿನ ದೂರ ಮಾಡ್ತಿದ್ದಾರೆ ಅಂತಾಳೆ. ಅವ್ರು ಮಾಡಿರೋ ತಪ್ಪನೆ ಪದೇ ಪದೇ ಹೇಳ್ತಿದ್ದಾರೆ, ನಾವೇನ್ ಮಾಡಕ್ಕಾಗುತ್ತೆ ಅಂತಾನೆ ಸೂರ್ಯ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಗಿಯುತ್ತೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you.